Devadurga ಅಂತ ಬಂದಾಗ ಹಿಂದುಳಿದ ತಾಲೂಕು ಅಂತ ಹೇಳ್ತಾರೆ, ಹಿಂದುಳಿದ ಕ್ಷೇತ್ರ. ಆಗಿನಿಂದ ಇಲ್ಲಿವರೆಗೂ ಏನು ಸುಧಾರಿಸೇ ಇಲ್ವಾ?
ಅನುದಾನದ ವಿಚಾರದಲ್ಲಿ ಪಕ್ಷ ಭೇದ ಮಾಡಬಾರ್ದು, ಆದರೆ ಇಲ್ಲಿ ಪಕ್ಷ ಭೇದ ನಡೆದದ. ಆ ಪಕ್ಷದವ್ರಿಗೆ ಜಾಸ್ತಿ, ಇವ್ರಿಗೆ ಕಡಿಮೆ.
JDS ಹಾಗೆ ಬಿಜೆಪಿ ಶಾಸಕರಿಗೆ 25 ಕೋಟಿ ಅಷ್ಟೇ, ಇನ್ನು Congres ಶಾಸಕರಿಗೆ 50 ಕೋಟಿ ಅಂತ ಘೋಷಣೆ ಮಾಡಿದ್ರು.
ನಮ್ಮಲ್ಲಿ ಅನುದಾನಕ್ಕೆ ಘೋಷಣೆ ಆಗಿಲ್ಲ, ಕೊಟ್ಟಿಲ್ಲ, ಅದು ಬೇಸರ ಆಗ್ತದೆ.
ಹೌದು. ಗೃಹಲಕ್ಷ್ಮಿ ಯೋಜನೆ ನಿಮಗೆ ಗೊತ್ತಿಲ್ಲದ ಹಾಗೆ ಕೆಲವೊಂದು ಕಂತು ಬರೋದೇ ಇಲ್ಲ, ಹಾಗೆ ಸ್ಟಾಪ್ ಆಗ್ಬಿಡುತ್ತೆ.
ಇದೆಲ್ಲ ನೋಡಿದರೆ ಇದಕ್ಕೆ ಒಂದು ಕೊಟ್ಟು ಒಂದು ಕಸ್ಕೊಂಡಂಗೆ ಆಗ್ತದೆ. ನಿಜವಾದ ಜನರಿಗೆ ಡೆವಲಪ್ ಆಗಂಥ ಒಂದು ಸ್ಕೀಮ್ಗಳು ಘೋಷಣೆ ಮಾಡಬೇಕು.
ಒಂದಷ್ಟು ಫ್ಯಾಕ್ಟ್ರಿಗಳು ನಿರ್ಮಾಣ ಆಗ್ಬೇಕು ಅಂದ್ರೆ ಕೇಂದ್ರದಲ್ಲಿ ಮಂತ್ರಿ ಇದ್ದಾರೆ ಕುಮಾರಸ್ವಾಮಿ ಅವರು.
ಮೊನ್ನೆ ನಾವು ಸನ್ಮಾನ್ಯ ದೇವೇಗೌಡರು ಬಂದಂಥ ದೇವದುರ್ಗಕ್ಕೆ ಬಂದಂಥ ಸಂದರ್ಭದಲ್ಲಿ ನಾವು ಮನವಿಗಳು ಕೊಟ್ಟಿದ್ವಿ.
ದೇವದುರ್ಗ ಅಂತ ಬಂದಾಗ ಹಿಂದುಳಿದ ತಾಲೂಕು ಅಂತ ಹೇಳ್ತಾರೆ, ಹಿಂದುಳಿದ ಕ್ಷೇತ್ರ, ಶೈಕ್ಷಣಿಕವಾಗಿ ಆಗಿರ್ಬೋದು, ಮೂಲಭೂತ ಸೌಕರ್ಯ ಎಲ್ಲವೂ ಅಷ್ಟೇ. ಆಗಿನಿಂದ ಇಲ್ಲಿವರೆಗೂ ಏನು ಸುಧಾರಿಸೇ ಇಲ್ವಾ? ಜೊತೆಗೆ ನೀವು ಶಾಸಕರಾಗಿ ಆಯ್ಕೆ ಆದ್ಮೇಲೆ ಒಂದಷ್ಟು ಬದಲಾವಣೆಗಳಾಗಿದೆ ಅಂತ ಅಂದ್ರೆ ನಿಮ್ಮ ಕ್ಷೇತ್ರದಲ್ಲಿ ಏನೇನು ಆ ಥರದ ಚೇಂಜಸ್, ಅಭಿವೃದ್ಧಿ ಆಗಿದೆ ಅಂತ?
ಈಗ ನಮ್ಮ ದೇವದುರ್ಗ ಇಡೀ ಏಷ್ಯಾ ಖಂಡದಲ್ಲಿ ಹಿಂದುಳಿದ ತಾಲೂಕನ್ನಂಥ ಒಂದು ಕಾಲ ಇತ್ತು. ನಿಜವಾಗ್ಲೂ ಈಗ ಆ ಪರಿಸ್ಥಿತಿ ಏನಿಲ್ಲ, ಸಾಕಷ್ಟು ಸುಧಾರಣೆ ಆಗಿದೆ ನಮ್ಮಲ್ಲಿ ಕೂಡ. ಅಂದರೆ ಡಾಕ್ಟರ್ ನಂಜುಂಡಪ್ಪ ಅವ್ರ ವರದಿ ಆಧಾರದ ಮೇಲೆ ನಮಗೆ ಕಲ್ಯಾಣ ಕರ್ನಾಟಕ ಅನುದಾನ ಬರೋದ್ರಿಂದ ಹಂಗಾಗಿ ಇಲ್ಲಿ ಇವತ್ತು ಅಪೌಷ್ಟಿಕತೆ ಅದು ಜಾಸ್ತಿ ಇತ್ತು ಅವಾಗ. ಈಗ ಒಂದು ಸ್ವಲ್ಪ ಅದು ಕಡಿಮೆ ಆಗ್ಯದ. ಯಾಕಂತಂದರೆ ನಾವು ಯಾವತ್ತೂ ಹಿಂದುಳಿದ್ವಿ ಅಂತ ಹೇಳೋದಕ್ಕೆ ನನಗಿಷ್ಟ ಇಲ್ಲ.
ಓಕೆ.
ಮುಂದೆ ತರೋಂಥದ್ದು ಇವತ್ತು ನಮ್ಮ ದೇವದುರ್ಗ ಏನಾದರೂ ಡೆವಲಪ್ ಆಗಿದ್ದರೆ, ನಮ್ಮ ಸನ್ಮಾನ್ಯ ದೇವೇಗೌಡರು ಕೊಟ್ಟಂಥ ನಾರಾಯಣಪುರ ಬಲದಂಡೆ ಇವತ್ತೇನು ನೀರಾವರಿ ಏನು ಕೊಟ್ಟರು, ಆ ನೀರಾವರಿಯಿಂದ ನಮ್ಮಲ್ಲಿ ಒಳ್ಳೆ ರೀತಿಯಿಂದ ಬದಲಾವಣೆ ಆಗ್ಯದ ರೀ ಮೇಡಮ್. ಯಾವುದೇ ಕಾರಣಕ್ಕೂ ಎಲ್ಲರೂ ಎಜುಕೇಷನ್ನು ಕೊಡಿಸೋದ್ರಲ್ಲಿ ಆಗಲಿ, ಬೆಳೆ ಬಿತ್ತು ಇದನ್ನೆಲ್ಲ ಜಾಸ್ತಿ ನಮ್ಮಲ್ಲಿ ನೀರಾವರಿಯಿಂದ ಡೆವಲಪ್ ಆಗ್ಯದ. ಮತ್ತು ಡಾಕ್ಟರ್ ನಂಜುಂಡಪ್ಪರ ವರದಿ ಕೂಡ ಭಾಳ ಒಂದು ವರದಾನದ ಥರ ನಮ್ಗೆ ಆಗ್ಯದ. ಇವತ್ತಿನ ದಿನ ಎಲ್ಲ ರೀತಿಯಿಂದ ಅನುದಾನದ್ದು ಕೊರತೆ ಇಲ್ದಂಗೆ ಅನುದಾನ ಬಂದದ. ಆದರೆ ಅದನ್ನು ಸರಿಯಾಗಿ ಬಳಕೆ ಆಗಿಲ್ಲ. ನಾನು ಇವತ್ತು ಶಾಸಕಳಾಗಿ ನೋಡಬೇಕಾಯ್ತಂದರೆ, ಯಾಕಂದರೆ 2 ವರ್ಷದಲ್ಲಿ ನಾನು ಕಲ್ಯಾಣ ಕರ್ನಾಟಕ ಅನುದಾನವನ್ನು ಪ್ರತಿ ಊರುಗಳಿಗೆ ನಾನು ಅದನ್ನು ಸಾಮಾಜಿಕ ನ್ಯಾಯ ಕೊಡೋದ್ರಲ್ಲಿ ನಾನು ಯಶಸ್ವಿಯಾಗೀನಿ. ಯಾಕಂದರೆ ಈಗ ನೋಡಿರಿ, ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಕಟ್ಟಡಗಳು ಇವತ್ತು ಮಕ್ಕಳು ಹೊರ್ಗೆ ಕೊಡೋಂಥದ್ದು ಇವತ್ತಿನವರೆಗೂ ಇತ್ತು. ಆದರೆ ನಾವು ಇವತ್ತು ಅಕ್ಷರ ಆವಿಷ್ಕಾರದಲ್ಲಿ ಸುಮಾರು 70-80 ಕೋಟಿ ಅನುದಾನವನ್ನು ನಾನು ಶಾಲೆಗಳಿಗಿಟ್ಟೀನಿ. ಮತ್ತು ಪೀಠೋಪಕರಣಗಳು, ಇವೆಲ್ಲ ಮೂಲಭೂತ ಸೌಕರ್ಯಗಳು, ಶಿಕ್ಷಣಕ್ಕೆ ಜಾಸ್ತಿ ಒತ್ತು ಕೊಟ್ಟೀನಿ. ಹಂಗಾಗಿ ಶೈಕ್ಷಣಿಕವಾಗಿ ಕೂಡ ನನ್ನ ಕ್ಷೇತ್ರ ಮುಂದೆ ಬರೋಂಥದ್ದು. ಯಾಕೆ ಸ್ವಲ್ಪ ಶಿಕ್ಷಕರ ಕೊರತೆ ನಮ್ಮಲ್ಲಿ ಇರೋದ್ರಿಂದ ನಾನು ಕೂಡ ಸೆಷನ್ನಲ್ಲಿ ಮಾತಾಡಿ ಸರ್ಕಾರದ ಗಮನಕ್ಕೆ ತಂದೀನಿ. ಈ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಾವು ನೇಮಕ ಮಾಡ್ಕೊಂತೀವಿ ಅಂತ ಅವರು ಕೂಡ ಮಾತು ಕೊಟ್ಟರ, ನಮ್ಮ ಎಜುಕೇಷನ್ ಮಿನಿಸ್ಟರ್ ಮಧು ಬಂಗಾರಪ್ಪ ಸಾಹೇಬರು. ಹಂಗಾಗಿ ಆಗ್ತದೆ, ಎಲ್ಲ ರೀತಿಯಿಂದ ಡೆವಲಪ್ ಆಗ್ತದೆ ನಮ್ಮಲ್ಲಿ ಕೂಡ ಈಗ.
ಈಗ ಅನುದಾನ ಅಂತ ಬಂದ ತಕ್ಷಣ ಈಗ ರೀಸೆಂಟಾಗಿ ಆಗಿದ್ದು JDS ಹಾಗೆ BJP ಶಾಸಕರಿಗೆ 25 ಕೋಟಿ ಅಷ್ಟೇ, ಇನ್ನು Congres ಶಾಸಕರಿಗೆ 50 ಕೋಟಿ ಅಂತ ಘೋಷಣೆ ಮಾಡಿದ್ರು. ಇಲ್ಲೂ ಕೂಡ ತಾರತಮ್ಯ ಅಂತ ಒಂದಷ್ಟು ಆರೋಪಗಳನ್ನ ಮಾಡ್ತಾನೆ ಇದ್ದೀರಾ, ಹೆಚ್ಚು ಮಾಡಬೇಕು ಅನುದಾನ ಅಂತ ಕೇಳ್ತಾನೆ ಇದ್ದೀರಾ. ಬಟ್ ಆಗೋ ಚಾನ್ಸಸ್ ಏನಾದರೂ ಇದೆಯಾ ಅಥವಾ ಇದಕ್ಕೇನು ಹೇಳ್ತೀರಾ?
ಇಲ್ಲ, ನನಗೆ ಇದು ಈ ವಿಚಾರದಲ್ಲಿ ಅನುದಾನದ ತಾರತಮ್ಯ ಈ ಒಂದು Congres ಸರ್ಕಾರದಲ್ಲಿ ಮೊದಲಿಂದನೂ ಮಾಡ್ಕೊಂಡು ಬಂದಾರವರು. ನಾವೇನು ಹೇಳ್ತೀವಿ ಅಂದರೆ, ಇವತ್ತು ನಾವು ಕೂಡ ಶಾಸನಬದ್ಧವಾಗಿ ನಾವು ಶಾಸಕರಾಗಿರ್ತೀವಿ, ಜನರು ವೋಟ್ ಮಾಡಿರ್ತಾರೆ. ಇಲ್ಲಿ ಯಾವುದು ಅನುದಾನದ ವಿಚಾರದಲ್ಲಿ ಪಕ್ಷ ಭೇದ ಮಾಡಬಾರ್ದು. ಆದರೆ ಇಲ್ಲಿ ಪಕ್ಷ ಭೇದ ನಡೆದದ, ಆ ಪಕ್ಷದವ್ರಿಗೆ ಜಾಸ್ತಿ ಇವ್ರಿಗೆ ಕಡಿಮೆ ಅನ್ನೋದ್ರಿಂದ ಭಾಳ ಕಷ್ಟ ಆಗ್ತದೆ ನಮಗೂ ಕೂಡ ಅಭಿವೃದ್ಧಿ ಮಾಡೋದಕ್ಕೆ. ಹಂಗಾಗಿ ನಮ್ಗೆ ಇದನ್ನು ನಾವು ಒಪ್ಪೋದಿಲ್ಲ. ನಾವು ಕೂಡ ಸರ್ಕಾರಕ್ಕೆ ಮನವಿ ರೂಪದಲ್ಲಿ ಕೂಡ ಕೇಳ್ಕೊಂತೀವಿ. ಯಾಕಂದರೆ ಇಲ್ಲಿ ಪಕ್ಷದ ಒಂದು ಸೇಡುಗಳನ್ನು ಜನರ ಮೇಲೆ ತೋರಿಸ್ಬೇಡ್ರಿ, ಯಾವುದೇ ಕಾರಣಕ್ಕೆ ನಮಗೂ ಕೂಡ ಸಮನಾದ ಒಂದು ಅನುದಾನ ಕೊಡ್ರಿ ಅನ್ನೋಂಥದ್ದು CM ಅವರಿಗೆ ಮತ್ತು DCM ಅವರಿಗೆ ಸಂಬಂಧಪಟ್ಟ ಸರ್ಕಾರಕ್ಕೆ ನಾವು ಕೇಳೇ ಕೇಳ್ತೀವಿ. ಹಂಗಾಗಿ ನಿಜವಾಗ್ಲೂ ಕೊರತೆ ಆಗ್ಯದ ನಮ್ಮಲ್ಲಿ, ಅನುದಾನ ಕಡಿಮೆ. ಯಾಕಂದರೆ ನಾನೇನು ಹೇಳಿದೆ, ನಮಗೆ ಬರೋಂಥ ಅನುದಾನದಲ್ಲೇ ನಾವು ಡೆವಲಪ್ ಮಾಡ್ತಾಯಿದ್ದೀವಿ. ಅಷ್ಟು ಬಿಟ್ಟರೆ ಇನ್ನೂ ಹೆಚ್ಚಿನ ಅನುದಾನ ಬರಬೇಕು. ಈಗ ನೋಡಿರಿ, Raichur ಜಿಲ್ಲೆಗೆ ಎಲ್ಲಿ Congres ಶಾಸಕರಾರ ಅಲ್ಲಿ ದೊಡ್ಡ ಪ್ರಮಾಣದ ಅನುದಾನಗಳು ಘೋಷಣೆ ಆಗ್ಯಾವ. ನಮ್ಮಲ್ಲಿ ಅನುದಾನಕ್ಕೆ ಘೋಷಣೆ ಆಗಿಲ್ಲ, ಕೊಟ್ಟಿಲ್ಲ.
ಹೌದು.
ಅದು ಬೇಸರ ಆಗ್ತದೆ. ಮುಂದಿನ ದಿನಗಳು ಇನ್ನೂ 3 ವರ್ಷ, ಇನ್ನೂ 2.5 ವರ್ಷ, 3 ವರ್ಷ ಸಮಯ ಅದ. ಸರ್ಕಾರ ಎಚ್ಚೆತ್ಕೊಂಡು ನಮಗೂ ಕೂಡ ಅನುದಾನ ಕೊಟ್ಟರೆ ನಮ್ಮ ಜನ ಅವ್ರನ್ನ ನೆನೆಸ್ತದೆ. ಯಾಕಂದರೆ ಇನ್ನೂ ನೀರಾವರಿ ಒಂದಿಷ್ಟು ನೀರಾವರಿ ಮಾಡಬೇಕಾಗಿದ್ದಾಗ ಅದಕ್ಕೆಲ್ಲ ಅವ್ರು ಅನುದಾನ ಕೊಡಲಿ ಅನ್ನೋಂಥದ್ದು ನನ್ನ ಮನವಿ.
ಈ ಗ್ಯಾರಂಟಿಗಳಿಂದಾನೇ ಅನುದಾನ ಕೊಡೋದು ಲೇಟು, ಜೊತೆಗೆ ಕೊಟ್ಟಿದ್ದು ಕೂಡ ಕಮ್ಮಿ, ಸಾಕಾಗ್ತಾ ಇಲ್ಲ ಅಂತ ಹೇಳ್ತಾರೆ. ನಿಮ್ಮ ಭಾಗದಲ್ಲಿ ಹೇಗೆ ದೇವದುರ್ಗದಲ್ಲಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಜನ ಖುಷಿಯಾಗಿದ್ದಾರಾ ಅಥವಾ ಗೃಹಲಕ್ಷ್ಮಿ ಯೋಜನೆ ನಿಮಗೆ ಗೊತ್ತಿಲ್ಲದ ಹಾಗೆ ಕೆಲವೊಂದು ಕಂತು ಬರೋದೇ ಇಲ್ಲ, ಹಾಗೆ ಸ್ಟಾಪ್ ಆಗ್ಬಿಡುತ್ತೆ. ಕಂಟಿನ್ಯೂಸ್ ಆಗಿ ಒಂದು ಹೋಗ್ತಾ ಇದೆ ಅಂತ ಅಂದ್ರೆ ಅದು ಶಕ್ತಿ ಯೋಜನೆ, ಫ್ರೀ ಬಸ್ ಅಂತ. ಸೊ ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಭಾಗದಲ್ಲಿ ಯಾವ ರೀತಿ ರೆಸ್ಪಾಂಡ್ ಇದೆ?
ಇಲ್ಲ, ಇಡೀ ರಾಜ್ಯಾದ್ಯಂತ ಈಗೇನು 5 ಗ್ಯಾರಂಟಿಗಳೇನು ಸರ್ಕಾರ ಘೋಷಣೆ ಮಾಡಿದ್ದಾರೆ ಅವ್ರ ಪ್ರಣಾಳಿಕೆಯಲ್ಲಿ, ಆದರೆ ಅದಕ್ಕೆ ಅದರದ್ದೇ ಆದಂಥ ಹಣನ ಪ್ರತ್ಯೇಕ ಇಟ್ಟು ಅವರು ಮಾಡ್ಬೋದಾಗಿತ್ತು. ಯಾಕಂದರೆ ಈಗ ಶಾಸಕರಿಗೆ ಬರೋಂಥದ್ದು, ಕ್ಷೇತ್ರಕ್ಕೆ ಬರೋಂಥ ಅನುದಾನವನ್ನು ಗ್ಯಾರಂಟಿಗಳಿಗೆ ಬಳಸಿದರೆ ಅದರಿಂದ ಇವತ್ತಿನವರೆಗೂ ಮಹಿಳೆಯರು ಕೇಳ್ತಿರ್ತಾರೆ, ಯಾರಿಗೂ ಪ್ರತಿ ತಿಂಗಳ ಅನುದಾನ ಕಂತಿನ ಮುಖಾಂತರ ಬರೋದೇ ಇಲ್ಲ.
ಹೌದು.
ಹಂಗಾಗಿ ಅವರು ಇಲ್ಲ ಬಂದಿಲ್ಲ ಅಂತ ಹೇಳ್ತಾರೆ. ಅದಲ್ಲದೆ ಶಕ್ತಿ ಯೋಜನೆ ಅದರಿಂದ ಮಹಿಳೆಯರಿಗೆ ಅನುಕೂಲ ಆಗ್ಯದ. ಇನ್ನೊಂದು ರೀತಿ ಶಾಲಾ ಕಾಲೇಜುಗಳಿಗೆ ಮಕ್ಕಳಿಗೆಲ್ಲ ಬಸ್ಗಳಿಂದ ತೊಂದರೆ ಆಕತ್ತದ, ಅದು ಕೂಡ ನಮಗೆ ಸಮಸ್ಯೆ ಆಗ್ತದೆ. ಈಗ ಬೆಳಕಿನ ಯೋಜನೆಗೆ ಬಂದರೆ ಪ್ರತಿಯೊಂದು ಊರುಗಳಲ್ಲಿ TC ಸಮಸ್ಯೆ, ವೈರುಗಳೆಲ್ಲ ಇಳೆ ಬಿದ್ದಂಥದ್ದು, ಕಂಬಗಳು ಹಾಕಿಕೊಡ್ರಿ, ಏನಾರ ಮಾಡ್ರಿ ಅಂದರೆ ಅವರಲ್ಲಿ ಅನುದಾನ ಇಲ್ಲ ಅಂತ ಹೇಳ್ತಾರೆ.
ಹ್ಮ್.
ಇದೆಲ್ಲ ನೋಡಿದರೆ ಇದಕ್ಕೆ ಒಂದು ಕೊಟ್ಟು ಒಂದು ಕಸ್ಕೊಂಡಂಗೆ ಆಗ್ತದೆ.
ಹ್ಮ್ ಹ್ಮ್.
ನಿಜವಾದ ಜನರಿಗೆ ಡೆವಲಪ್ ಆಗಂಥ ಒಂದು ಸ್ಕೀಮ್ಗಳು ಘೋಷಣೆ ಮಾಡಬೇಕು.
ಹ್ಮ್.
ಯಾಕಂದರೆ ಸನ್ಮಾನ್ಯ ಕುಮಾರಣ್ಣವರು ಮುಖ್ಯಮಂತ್ರಿ ಆಗೋದಕ್ಕಿಂತ ಪೂರ್ವ ಅವ್ರು ಘೋಷಣೆ ಮಾಡಿದರು.
ಹ್ಮ್.
ಏನಂತಂದರೆ ಪಂಚರತ್ನ ಯೋಜನೆಗಳು ಅವು ಬಂದರೆ ಎಲ್ಲ ರೀತಿಯಿಂದನ ನಾವು ಮಹಿಳೆಯರ ಸಬಲೀಕರಣಗಳಿತ್ತು, ಮತ್ತು ರೈತರ ಒಂದು ಸಬಲೀಕರಣ ಇತ್ತು, ಮತ್ತು ಪಂಚಾಯತಿಗೆ ಒಂದೊಂದು ಕಾಲೇಜುಗಳು ಸ್ಕೂಲು ಮಾಡ್ತೀವಿ ಅಂತ ಹೇಳಿದರು.
ಹ್ಮ್. ಹ್ಮ್.
ಇವೆಲ್ಲ ಏನು 5 ಗ್ಯಾರಂಟಿಗಳೇ ನಮ್ಮಲ್ಲಿ ಕೂಡ ಅವರು ಘೋಷಣೆ ಮಾಡಿದರು. ಆದರೆ ಅವರು ಏನು ಮಾತು ಕೊಟ್ಟಿದ್ರು, ರೈತರ ಸಾಲ ಮನ್ನಾ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದರು. ಯಾವ್ಯಾವ ಸ್ಕೀಮ್ಗಳನ್ನು ಕಡಿತ ಮಾಡ್ದೇ ಅವರು ರೈತರ 25,000 ಕೋಟಿ ಸಾಲ ಮನ್ನಾ ಮಾಡಿದರು ಕಡಿಮೆ ಅವಧಿಯಲ್ಲಿ.
ಹ್ಮ್. ಹ್ಮ್. ಹ್ಮ್.
ಆ ಥರ ಏನು ಮಾತು ಕೊಟ್ಟಿರ್ತಾರೆ ಅದು ಕೂಡ ನಡೆಸಲು ಬೇಡ ಅಂತಲ್ಲ. ಯಾಕಂದ್ರೆ ಮಹಿಳೆಯರಿಗೆ, ಬಡವ್ರಿಗೆ ಬರಲಿ, ಆ ಬಡವ್ರಿಗೆ ಕೊಡೋಂಥ ಸ್ಕೀಮ್ಗಳನ್ನು ಅವರು ಪ್ರತಿ ತಿಂಗಳು ಕೊಡಲಿ, ಅವ್ರು ಕೊಟ್ಟ ಮಾತು. ಆದರೆ ಇಲ್ಲಿ ಯಾವುದೇ ಗ್ಯಾರಂಟಿಗಳು ಸರಿಯಾಗಿ ಮುಟ್ತಾ ಇಲ್ಲ. ಆ ಮಹಿಳೆಯರು ಕೂಡ ಇದು ಶಾಪಕ್ಕಂಥದ್ದು, ಸರ್ಕಾರನ ಬೈಯಂಥ ಉದಾಹರಣೆಗಳು ನಾವು ಕೂಡ ನೀವೆಲ್ಲ ನೋಡ್ತೀರಿ ಸೋಷಿಯಲ್ ಮೀಡಿಯಾ.
ಹೌದು ಹೌದು.
ಇವತ್ತು ನಾನು ಒಬ್ಬ JDS ಶಾಸಕಳಂತೇಳಿ ಮಾತಾಡ್ತಾ ಇಲ್ಲ, ಆದರೆ ಪ್ರತಿ ಶಾಸಕರು ಅವರಲ್ಲಿರ್ತಕ್ಕಂಥ Congres ಶಾಸಕರು ಗ್ಯಾರಂಟಿಗಳನ್ನು ವಿಷಯ ತಗೊಂಡು ಗೋಳಾಡಕತ್ತಾರೆ ಅವರು ಕೂಡ. ಹಂಗಾಗಿ ಈ ಸ್ಕೀಮ್ಗಳು ಇದ್ದರೂ ಕೂಡ ಸಪ್ರೇಟ್ ಮೂಲಭೂತ ಸೌಕರ್ಯಗಳಿಗೆ ಅನುದಾನನ ಸಮನಾಗಿ ಕೊಡಬೇಕು ಅನ್ನೋಂಥದ್ದು ನಮ್ಮ ಒತ್ತಾಯ.
ಓಕೆ, ಈಗ ನಿಮ್ಮ ಭಾಗದಲ್ಲಿ ಇರುವಂಥ ಒಂದಷ್ಟು ಸಮಸ್ಯೆಗಳ ಜೊತೆಗೆ ಅಲ್ಲಿ ಕೈಗಾರಿಕೆಗಳು ಬಂದ್ರೆ ಒಂದಷ್ಟು ಉದ್ಯೋಗ ಅವಕಾಶಗಳು ಹೆಚ್ಚುತ್ತೆ ಅಂತ ಹೇಳಿದ್ರಿ ನೀವು ಈ ಮುಂಚೆ.
ಹ್ಞೂ ಹ್ಞೂ
ಇದಾಗಬೇಕು ಅಂತ ಅಂದ್ರೆ ಒಂದಷ್ಟು ಫ್ಯಾಕ್ಟ್ರಿಗಳು ನಿರ್ಮಾಣ ಆಗಬೇಕು ಅಂದ್ರೆ ಕೇಂದ್ರದಲ್ಲಿ ಮಂತ್ರಿ ಇದ್ದಾರೆ ಕುಮಾರಸ್ವಾಮಿ ಅವರು.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರ ಮೂಲಕ ಏನಾದರೂ ಮನವಿ ಮಾಡ್ಕೊಂಡಿದ್ದೀರಾ? ಆಗೋ ಚಾನ್ಸಸ್ ಏನಾದರೂ ಇದೆಯಾ ನಿಮ್ಮ ಭಾಗದಲ್ಲಿ ಕಾರ್ಖಾನೆಗಳು ಹೇಗೆ?
ಹ್ಞೂ ಹ್ಞೂ ಇಲ್ಲ ಮೇಡಮ್, ಖಂಡಿತವಾಗ್ಲೂ ನಮ್ಗೆ ಕಾರ್ಖಾನೆಗಳು ಬೇಕೇ ಬೇಕು.
ಹ್ಮ್.
ನಮ್ಮ ಭಾಗದಲ್ಲಿ ಒಂದು ಕಾರ್ಖಾನೆ ಇಲ್ಲ.
ಹ್ಮ್.
ಈಗ ನೋಡ್ರಿ ನೀವು ಬೆಂಗಳೂರಲ್ಲಿ, ಪುನಾದಲ್ಲಿ ಈ ಕಡೆಲ್ಲ ಎಲ್ಲೇನೋ ಹೋಗೋರು ಜಾಸ್ತಿ Uttara Karnataka, ಕಲ್ಯಾಣ ಕರ್ನಾಟಕದವರು ಗುಳೆ ಬಂದು ಕೆಲಸ ಮಾಡ್ತಿರ್ತಾರೆ. ಸುಮಾರು ವರ್ಷದಲ್ಲಿ ಎಷ್ಟೋ ಸಾವು ನೋವುಗಳನ್ನು ಸಂಭವಿಸೋದು ನೋಡ್ತಿರ್ತೀವಿ. ಬಿಲ್ಡಿಂಗ್ ಮೇಲೆ ಬಿದ್ದು ಸಾಯ್ತಾರೆ, ಅವ್ರಿಗೆ ಸರಿಯಾಗಿ ಇನ್ಸುರೆನ್ಸ್ ಇರೋದಿಲ್ಲ, ಅವ್ರಿಗೆ ಯಾರು ಏನು ಪರಿಹಾರ ಕೊಡೋದಿಲ್ಲ.
ಹ್ಮ್.
ಇದೆಲ್ಲ ನೋಡಿ ಅವ್ರ ಕುಟುಂಬ ಮತ್ತೆ ಕಣ್ಣೀರಲ್ಲಿ ಕೈ ತೊಳೆಯೋಂಥದ್ದನ್ನು ನೋಡಿದಾಗ ಭಾಳ ನೋವಾಗ್ತದೆ. ಖಂಡಿತವಾಗ್ಲೂ ಕೈಗಾರಿಕೆಗಳು ಬೇಕು. ಆದರೆ ಸನ್ಮಾನ್ಯ ಕುಮಾರಣ್ಣವ್ರ ಕೈಗಾರಿಕೆ ಮಂತ್ರಿ ಇರೋದ್ರಿಂದ ಅಲ್ಲಿ ಕೂಡ ನಾವು ಕೇಳಿದಂಥ ಕೈಗಾರಿಕೆಗಳಿಗೆ ಅವ್ರಿಗೆ ಬರೋದೇ ಇಲ್ಲ.
ಹ್ಮ್. ಹ್ಮ್.
ಕೆಲವೊಂದು ಬಂದು ಯಾವ್ಯಾವ ಬರ್ತಾವ ಅನ್ನೋಂಥದ್ದನ್ನು ನಾನು ಕೂಡ ಸಂಬಂಧಪಟ್ಟ ಇಲಾಖೆಗೆ ಆ ಮಾಹಿತಿ ತೊಗೊಂಡು ನಾನು ಕೊಡ್ತೀನಮ್ಮ ಅಲ್ಲಿ ಅಂತ ಅವರು ಮಾತು ಕೊಟ್ಟರು.
ಹ್ಮ್.
ಯಾಕಂದರೆ ಕೊಟ್ಟ ಮಾತನ್ನು ಉಳಿಸ್ಕೊಂಡವರು ನಮ್ಮ ಪಕ್ಷದ ಒಂದು ಮಾನ್ಯ ದೇವೇಗೌಡರು ಕುಮಾರಣ್ಣವರು ಅವ್ರೇನು ಮಾತು ಕೊಟ್ಟರು ಅದು ಮಾಡ್ಯಾರ. ಹಂಗಾಗಿ ನಮಗೂ ಕೂಡ ಮಾಡ್ತಾರೆ ಅನ್ನೋಂಥದ್ದು ಅದ. ಮತ್ತು ಮೊನ್ನೆ ನಾವು ಸನ್ಮಾನ್ಯ ದೇವೇಗೌಡರು ಬಂದಂಥ ದೇವದುರ್ಗಕ್ಕೆ ಬಂದಂಥ ಸಂದರ್ಭದಲ್ಲಿ ನಾವು ಮನವಿಗಳು ಕೊಟ್ಟಿದ್ವಿ. ಅವ್ರು ಕೂಡ ಸಂಬಂಧಪಟ್ಟ ಸ್ಟೇಟ್ ಗೌರ್ಮೆಂಟಿಗೆ ಲೆಟ್ರ್ಗಳು ಬರ್ದಾರೆ.
ಹ್ಮ್ ಹ್ಮ್
ಅದು ನೋಡಿದಾಗ ಅವರು ಅಲ್ಲಿರ್ತಕ್ಕಂಥ ಎಷ್ಟು ಕಳಕಳಿ ಇದೆ. ಯಾಕಂದರೆ ಯಾವುದೇ ಒಂದು ಅರ್ಜಿ ಆದರೆ ನಮ್ಮ ಸರ್ಕಾರ ಇಲ್ಲಪ್ಪ ನನಗೆ ಯಾಕೆ ಬೇಕು ಅನ್ಬೋದಲ್ಲ.
ಹ್ಮ್ ಹೌದು.
ಆದರೂ ಕೂಡ ಸಂಬಂಧಪಟ್ಟ ಸಚಿವರುಗಳಿಗೆ ಎಲ್ಲರಿಗೆ ದೇವದುರ್ಗದ ಪರಿಸ್ಥಿತಿ ಹಿಂಗಾದ, ನೀವು ಇದನ್ನು ಗಮನಿಸ್ರಿ, ಅಲ್ಲಿ ಒಂದು ಕೈಗಾರಿಕೆ ಮಾಡಿಕೊಡ್ರಿ, ಯಾಕಂದರೆ ನಮ್ಮಲ್ಲಿ ಹತ್ತಿ ಮೆಣಸಿನ್ಕಾಯಿ ಬೆಳಿತೀವಿ, ಅದಕ್ಕೆ ಸಂಬಂಧಪಟ್ಟಂಗೆ ಮಾರ್ಕೆಟ್ ವ್ಯವಸ್ಥೆ ಮಾಡಿರಿ, ಕೋಲ್ಡ್ ಸ್ಟೋರೇಜ್ಗಳು ಮಾಡಿರಿ, ಈ ಥರ.
ಹ್ಮ್
ಮತ್ತು ಒಂದು ಹೈವೇ ನಮ್ಗೆ ಕನೆಕ್ಟ್ ಇಲ್ಲ ಯಾವುದು. ನಮ್ಮಲ್ಲಿ ಇವತ್ತಿಗೂ ಹಿಂದುಳಿದ ತಾಲೂಕಂದರೆ ಈ ಒಂದು ರಸ್ತೆದಿಂದ ನಾವು ಭಾಳಷ್ಟು ಹಿಂದುಳಿದ್ವಿ.
ಹ್ಮ್
ಅವ್ರಿಗೊಂದು ಹೈವೇ ಒಂದು ಇದು ಎಲ್ಲಿ ಅಂತ Raichur ಟು ಬಿಜಾಪುರ ಹೈವೇ ನಿರ್ಮಾಣ ಮಾಡಿಕೊಡ್ರಿ ಅವರಿಗೆಲ್ಲ ಅಂತೇಳಿ ಕೇಂದ್ರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಅವರು ಮನವಿ ಕೊಟ್ಟರು.
ಹ್ಮ್ ಹ್ಮ್
ಯಾಕಂದರೆ ನಮ್ಮಲ್ಲಿ ಕೂಡ ಗೋಲ್ಡ್ ತೆಗಿತಾರೆ, ನಮ್ಮಲ್ಲಿ ಹಟ್ಟಿ ಗೋಲ್ಡ್ ಮೈನ್ ಹತ್ತಿರ ಇರೋದ್ರಿಂದ ನಮ್ಮ ತಾಲೂಕದಲ್ಲಿ ಕೂಡ ಊಟಿ ಚಿನ್ನದ ಗಣಿ ಅಂತೇಳಿ ಅದ.
ಓಕೆ.
ನಮ್ಮಲ್ಲಿ ಊಟಿ ಅಂತ ಒಂದು ಗ್ರಾಮದಲ್ಲಿ ಸುಮಾರು ಒಂದು ದಿನಕ್ಕೆ 15 kg ಒಂದು ಬಂಗಾರ ತೆಗೆಯಂಥದ್ದು ನಮಗೆ ಮಾಹಿತಿ ಅದ.
ಹ್ಮ್ ಓಕೆ.
ಹಂಗಾಗಿ ಅಲ್ಲೇ ನಮ್ಮ ಕ್ಷೇತ್ರದಲ್ಲೇ ಒಂದು ಸಂಸ್ಕರಣಾ ಮಷನ್ ಕೊಟ್ಟರೆ ನಮ್ಮಲ್ಲಿ ನೂರಾರು ಜನರಿಗೆ ದುಡಿಮೆ ಮಾಡೋಕೆ ಅವಕಾಶ ಸಿಗ್ತದೆ ಅನ್ನೋಂಥದ್ದು ಕೂಡ ಮೊನ್ನೆ ದೇವೇಗೌಡ ಅಪ್ಪಾಜಿಯವರಿಗೆ ಹೇಳಿದ್ವಿ.
ಹ್ಮ್
ಅವರು ಕೂಡ ಅದರ ಬಗ್ಗೆ ಚಿಂತನೆ ಮಾಡ್ತಾರೆ.
ಹ್ಮ್
ಯಾರೇ ಮಾಡಲಿ ನಮಗೇನು ಅವ್ರು ಇವ್ರು ಅನ್ನೋದಕ್ಕಿಲ್ಲ, ನಮ್ಮ ದೇವದುರ್ಗಕ್ಕೆ ಕೈಗಾರಿಕೆಗಳು ಕೊಡಬೇಕು ಮತ್ತು ರೈತರಿಗೆ ಮಾರ್ಕೆಟ್ ವ್ಯವಸ್ಥೆ ಮಾಡಿಕೊಡ್ಬೇಕು ಅನ್ನೋಂಥದ್ದು ನನ್ನ ಒಂದು ಆಸೆ.
ಹ್ಮ್ ಹ್ಮ್. ಆಮೇಲೆ ನೀವು ಮೊನ್ನೆ ಮೊನ್ನೆ ಅಷ್ಟೇ ಹೋರಾಟ ಕೂಡ ಮಾಡಿದ್ರಿ. ಅಂದ್ರೆ ಪ್ರತಿಭಟನೆ ಯಾವ ರೀತಿಯಾಗಿತ್ತು ಅಂತಂದ್ರೆ, ಒಬ್ರು ಶಾಸಕಿಯಾಗಿ ರೋಡ್ನಲ್ಲೇ ಕುತ್ಕೊಂಡು ರಾತ್ರಿ ಇಡೀ ಧರಣಿ ಮಾಡ್ತೀರಾ ಅಂತ ಅಂದ್ರೆ, ಟೋಲ್ಗೆ ಅಲ್ಲಿ ಕಟ್ಟಿಸ್ಕೊಳ್ತಾ ಇದ್ದಾರೆ ಇದನ್ನು ಶುಲ್ಕ ಅಂತ ಎಲ್ಲ ಹೇಳಿ ಒಂದು ರಾಜ್ಯಾದ್ಯಂತ ಸುದ್ದಿ ಆಯ್ತು ಅದು. ಅದು ತಾತ್ಕಾಲಿಕವಾಗಿ ಎಂಡ್ ಆಯ್ತಾ ಹೇಗೆ? ಯಾಕೆಂದ್ರೆ ನಿಮ್ಗೆ ಬೇಕಿರ್ಲಿಲ್ಲ, ಅಲ್ಲಿದ್ದ ಆ ಭಾಗದ ಜನರು ಕೂಡ ತುಂಬಾ ಆರೋಪ ಮಾಡಿದ್ರು, ಏನಕ್ಕೆ ಬಡವರು ನಾವು ಟೋಲ್ ಕಟ್ಟಬೇಕು ಅಂತ ಅಂದ್ರೆ ಹೇಗೆ ಅಂತೆಲ್ಲ ಪ್ರಶ್ನೆ ಮಾಡಿದ್ರು. ಅದು ಎಂಡ್ ಆಯ್ತಾ, ಅದು ಹೇಗೆ?
ಇಲ್ಲ ಮೇಡಮ್, ಅದು ತಾವೇ ಅದೇ ತಾತ್ಕಾಲಿಕವಾಗಿ ಅದನ್ನು ಒಂದು ಸಭೆ ಕರೆಯವರೆಗೆ ಅದನ್ನು ಮುಂದೂಡ್ಯಾರ.
ತಾತ್ಕಾಲಿಕವಾಗಿ ಅಷ್ಟೇ ಬೇಡ ಅಂದಿರೋದಾ? ಹಾ. ಓಕೆ.
ತಾವು ಹೇಳಿದ್ರಿ ರೋಡಿಗೆ ನೀವು ಉಳ್ಕೊಂಡು ಒಬ್ಬರು ಶಾಸಕರಾಗಿ ನೀವು ಹೋರಾಟ ಮಾಡಿದ್ದು ಗಮನಿಸಿದ್ದೀವಿ ಅಂತೇಳಿದ್ರಿ. ನಿಜವಾಗ್ಲೂ ನಾನು ಆ ಎಲೆಕ್ಷನ್ ಪೂರ್ವದಲ್ಲಿ ಪ್ರತಿ ಹಳ್ಳಿಗೆ ಗ್ರಾಮ ವಾಸ್ತವ್ಯ ಮಾಡಿದೆ.
ಹ್ಮ್ ಹ್ಮ್
ಅಲ್ಲಿರ್ತಕ್ಕಂಥ ಸಮಸ್ಯೆ, ಅಲ್ಲಿರ್ತಕ್ಕಂಥ ಬಡತನ, ಅಲ್ಲಿ ನಾವು ಬೆಳಗಿದ್ರೆ ಕೂಲಿ ಕೆಲಸ ಮಾಡಿ ಬದುಕಂಥದ್ದು ನಾವು ನೋಡಿದಾಗ ಅಂಥದ್ರಲ್ಲಿ ನಮ್ಮಲ್ಲಿ Raichur ಡಿಸ್ಟಿಕ್ನಲ್ಲೇ ಎಲ್ಲಿ ಟೋಲ್ ಇಲ್ಲ.
ಹ್ಮ್ ಹ್ಮ್
ನೋಡ್ರಿ, ರಾಯಚೂರಿಂದ ಗುಲ್ಬರ್ಗ ಹೋಗೋವರೆಗೆ, ಬೀದರ್ವರೆಗೆ ಟೋಲ್ ಇಲ್ಲ, ಮತ್ತು ಬಿಜಾಪುರಕ್ಕೆ ಹೋಗೋವರೆಗೂ ಕೂಡ ಟೋಲ್ ಇಲ್ಲ, ಮತ್ತು ಈ ಕಡೆ ಬಳ್ಳಾರಿಗೆ ಹೋಗೋ ತನಕ ಟೋಲ್ ಇಲ್ಲ, ಎಲ್ಲಿ ಟೋಲ್ ಇಲ್ಲ.
ಹ್ಮ್
ಆದರೆ ನಮ್ಮ ತಾಲೂಕಿನಲ್ಲಿ ಯಾವಾಗೋ ಹಿಂದೆ ಒಂದು ಸ್ಯಾಂಕ್ಷನ್ ಆದಂಥ ಟೋಲನ್ನು ಈ ಸರ್ಕಾರ ತಂದು ಒಂದೇ ತಾಲೂಕಿನಲ್ಲಿ ಖಾಲಿ 40 ಕಿಲೋಮೀಟ್ರ್ ಒಳಗಡೆ 2 ಟೋಲನ್ನು ನನ್ನ ಒಂದು ವ್ಯಾಪ್ತಿ ಒಳಗಡೆನೆ ಅವೈಜ್ಞಾನಿಕವಾಗಿ ನನ್ನ ಗಮನಕ್ಕೆ ತರದನೆ ನಾವು ಬೇಡ ಅಂತಂದ್ರೂ ಕೂಡ ಮತ್ತೆ ಅಲ್ಲಿ ರೈತರು ಹೋರಾಟ ಮಾಡಿದ್ರು ಕೂಡ ಒತ್ತಾಯವಾಗಿ ಅಲ್ಲಿ ಟೋಲನ್ನು ಹಾಕಿದ್ದು ನೋಡಿದರೆ ಭಾಳ ಬೇಸರ ಆಗ್ತದೆ.
ಹ್ಮ್ ಹ್ಮ್ 40 ಕಿಲೋಮೀಟರ್ ವ್ಯಾಪ್ತಿ ಒಳಗಡೆನೆ ಅವೈಜ್ಞಾನಿಕವಾಗಿ.
ಹಂಗಾಗಿ ಅದನ್ನು ಯಾವುದೇ ಕಾರಣಕ್ಕೂ ತೆಗಿಬೇಕಂತೇಳಿ ಹೋರಾಟ ಮಾಡಿದರೆ ಅವ್ರ ಮೇಲೆಲ್ಲ ಕೇಸ್ಗಳು ಬುಕ್ ಆಗ್ಯಾವ. ಇದೆಲ್ಲ ಒಂದು ರೀತಿ ದಬ್ಬಾಳಿಕೆ ದೌರ್ಜನ್ಯ ನಮ್ಮ ಮೇಲೆ ನಡೀತದೆ. ಹಂಗಾಗಿ ನಮ್ಮ ಮೇಲೆ ಅಂತಲ್ಲ, ನನ್ನ ಕ್ಷೇತ್ರದ ಜನರ ಮೇಲೆ ನಡೀತದೆ. ಇವತ್ತು ತಪ್ಪಾಗ್ತದೆ ನನ್ನ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಅಂದರೆ ಜನರ ಮೇಲೆ. ಯಾಕಂದರೆ ಈ ಟೋಲ್ ದಿನ ಮಹಿಳೆಯರು ಕೂಲಿ ಹೋಗೋಂಥವ್ರನ್ನ ನಿಂದಿರಿಸಿ ಅಲ್ಲೆಲ್ಲ ವಸೂಲಿ ಮಾಡೋದು ನೋಡಿದರೆ ಭಾಳ ಬೇಸರ ಆಗ್ತದೆ. ಹಂಗಾಗಿ ನಾನು ಕೂಡ ಸರ್ಕಾರದ ವಿರುದ್ಧ ನಾನು ಅಲ್ಲಿ ಉಪವಾಸ, ನಾನು ರಸ್ತೆ ಮೇಲೆ ಕೂತಿದ್ದೆ. ಸರ್ಕಾರ ಇಲ್ಲ ನಾವು ಒಂದು ಮೀಟಿಂಗ್ ಮಾಡೋಣ ಅಂತ ಹೇಳ್ಯಾರ. ಮೀಟಿಂಗ್ ಯಾವ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾರೋ ಗೊತ್ತಿಲ್ಲ ನನಗೆ. ಒಂದು ಆದೇಶ ಮಾಡಿದರೆ ಆಗಿಬಿಡುತ್ತೆ.
ಓಕೆ.
ಮೀಟಿಂಗ್ ಮಾಡೋಕೆ ಒಂದು ಸಣ್ಣದೊಂದು ಒಂದು ಹಿಂದುಳಿದ ತಾಲೂಕಿಗೆ ಒಂದು ಸಣ್ಣ ಟೋಲ್, ಅಲ್ಲಿ ಯಾವುದೇ ರಸ್ತೆಯಲ್ಲಿ ಯಾವ ಮೂಲಭೂತ ಸೌಕರ್ಯಗಳಿಲ್ಲ, ಆಂಬುಲೆನ್ಸ್ ಹೋಗೋಕ್ಕೆ ದಾರಿಗಳಿಲ್ಲ, ರೈತರು ಬರೋಕ್ಕೆ ದಾರಿಗಳಿಲ್ಲ, ಯಾವ ರೋಡು ಸರ್ವಿಸ್ ರೋಡ್ಗಳಿಲ್ಲ, ಏನೇನಿಲ್ಲ. ಅಂಥದನ್ನು ಒಂದು ಅವೈಜ್ಞಾನಿಕವಾಗಿ ಟೋಲನ್ನು ಒಬ್ಬ ವ್ಯಕ್ತಿ ಯಾರೋ ಒಬ್ಬರು ತಮ್ಮ ಸ್ವಾರ್ಥಕ್ಕಾಗಿ ಟೋಲನ್ನು ಮಾಡ್ಕೊಂಡ್ರೆ ಅದಕ್ಕೆ ಸರ್ಕಾರ ಮೀಟಿಂಗ್ ಕರಿಬೇಕು, ಸಚಿವರು ಬರಬೇಕು, ಎಲ್ಲ ಶಾಸಕರು, ಎಲ್ಲ ಏನು ಇವರು MLCಗಳು, ಎಲ್ಲರ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಸಮಯನ ಯಾಕೆ ಇವ್ರು ಇಷ್ಟು ವ್ಯರ್ಥ ಮಾಡ್ತಾರಂತ ನನಗನ್ನಿಸ್ತದೆ. ಯಾಕಂದ್ರೆ ಆದೇಶ ಮಾಡಿಬಿಡ್ರಿ, ಯಾರೋ ಒಬ್ಬ ಪ್ರೈವೇಟ್ ಏಜೆನ್ಸಿಗೆ ಆಗ್ಯದ ಅದು, ಅದು ಏನೋ ತಪ್ಪು ಮಾಡಿದ್ರೆ ಸರ್ಕಾರಕ್ಕೆ ಏನು ದೊಡ್ಡ ನಷ್ಟ ಆಗೋದಿಲ್ಲ ಅದರಿಂದ. ಅದು ಏನೇ ಇದ್ರೂ ಕೂಡ ನಮ್ಮ ಜನರಿಗೆ ಅನುಕೂಲ ಆಗ್ತದೆ, ನಿಮ್ಮನ್ನ ನೆನೆಸ್ತಾರೆ ಅನ್ನೋಂಥದ್ದು ನಾನು ಹೇಳೋಕೆ ಇಷ್ಟಪಡ್ತೀನಿ. ಇದೇನೋ ಯಾವುದೇನೋ ಮೀಟಿಂಗ್ ಅವರು ಎದಕ್ಕೆ ಕರೆದಾರ ಅಂತ ನನಗೆ ಗೊತ್ತಿಲ್ಲ. ನಾವು ಕೂಡ ಮೀಟಿಂಗ್ ಸುಮ್ಮನೆ ಮೀಟಿಂಗ್ ಕಾಲ್ ಮಾಡ್ಯಾರಂದ್ರೆ ಇಡೀ ನೂರಾರು ಜನ ನಮ್ಮ ತಾಲೂಕಿಂದ ಎಲ್ಲ ಕೆಲಸ ಕಾರ್ಯಗಳು ಬಿಟ್ಟು ಜನ ಬಂದಿದ್ರು ಪಾಪ. ನಿಮ್ಮನ್ನ ಒಳಗೆ ಬಿಡೋದಿಲ್ಲ, ಯಾಕೆ ಬಂದಿರಿ ಅಂತ ನಾನು ಕೇಳಿದರೆ, ಇಲ್ಲಮ್ಮ ಅದು ಏನಾಗ್ತದ ಅಂತೇಳಿ ಅಷ್ಟು ಆತಂಕದಲ್ಲಿ ಅದಾರೆ ನನ್ನ ತಾಲೂಕಿನ ಜನ. ಹಂಗಾಗಿ ದಯಮಾಡಿ ನಾನು ಸರ್ಕಾರ ಕೈ ಮುಗಿತೀನಿ, ಯಾವುದೇ ಕಾರಣಕ್ಕೂ ನಾನು ಟೋಲ್ ಮೀಟಿಂಗ್ ಏನು ಕರೆಯೋ ಅವಶ್ಯಕತೆ ಇಲ್ಲ ನನ್ನ ಪ್ರಕಾರ. ಅದನ್ನು ಟೋಲ್ ತೆಗೀರಿ ಅನ್ನೋಂಥದ್ದು ನನ್ನ ಒಂದು ಒತ್ತಾಸೆ ಮೇಡಮ್.
ಓಕೆ.